ಎಸ್, ನಾಲ್ಕನೇ ಗುಂಡಿಯನ್ನು ಅಗೆಯುವಂಥ ಪ್ರಕ್ರಿಯೆ ಇದೀಗ ಮುಕ್ತಾಯವಾಗಿರುವಂಥದ್ದು. ನೀವು ನೋಡ್ತಿರ್ಬೋದು, ಈ ಒಂದು ಹೇಮೋ ನೇತ್ರಾವತಿ ಬ್ರಿಡ್ಜ್ ಏನಿದೆ, ಈ ಇದರ ಪಕ್ಕದಲ್ಲೇ ಈ ಒಂದು ನಾಲ್ಕನೆಯ ಗುಂಡಿ ಅಗೆಯುವಂಥ ಕೆಲಸ ಆಗ್ತಾ ಇತ್ತು. ಈ ಒಂದು ಸ್ಥಳಕ್ಕೆ ಎಸ್ I ಟಿಯ ಮುಖ್ಯಸ್ಥರಾಗಿರುವಂತಹ ಪ್ರಣಬ್ ಮೋಹಂತಿ ಅವರು, ಎಸ್ ಪಿ ಅನುಚೇತ್ ಅವರು ಎಲ್ಲರೂ ಕೂಡ ಬಂದಿದ್ದರು. ಸ್ವತಃ ಆ ಒಂದು ಪ್ರಕ್ರಿಯೆಯನ್ನು, ಕಾರ್ಯಾಚರಣೆ ಏನಿದೆ ಅದನ್ನು ಖುದ್ದಾಗಿ ಪರಿಶೀಲನೆ ನಡೆಸ್ತಿದ್ರು. ಈಗ ದೂರುದಾರ ಏನಿದ್ದಾನೆ, ಸಾಕ್ಷಿದಾರ, ಆತ ಕೂಡ ಈಗ ಆತ ಏನೊಂದು ಪೊಲೀಸರ ವಾಹನಕ್ಕೆ ಹತ್ತುತ್ತಿರುವಂತಹ ದೃಶ್ಯಗಳನ್ನು ಕೂಡ ನೀವು ನೋಡ್ತಾ ಇದ್ದೀರಿ. ಸೊ ಈಗ ಏನೊಂದು ನಾಲ್ಕನೇ ಗುಂಡಿಯನ್ನು ಅಗೆಯುವಂಥ ಪ್ರಕ್ರಿಯೆಯಲ್ಲಿ ಸಿಬ್ಬಂದಿಗಳು, ಅಧಿಕಾರಿಗಳು ಎಲ್ಲರೂ ಕೂಡ ಭಾಗಿಯಾಗಿದ್ದರು. ಆ ಒಂದು ಗುಂಡಿಯನ್ನು ಅವನ ನಿರ್ದೇ ನಿರ್ದೇಶನದಂತೆ, ಆತ ಸೂಚನೆ ನೀಡಿದಂತೆ ಎಲ್ಲೆಲ್ಲಿ ಅಗೆಯಬೇಕು ಅಲ್ಲೆಲ್ಲಿ ಅಗೆಯುವಂಥ ಕೆಲಸವನ್ನು ಇಲ್ಲಿನ ಸಿ ಕಾರ್ಮಿಕರು ಮಾಡಿದರು, ಅಧಿಕಾರಿಗಳಿದ್ದರು. ನೀವು ನೋಡ್ತಾ ಇರ್ಬೋದು, ಈಗ ಸಾಕ್ಷಿದಾರ ಏನಿದ್ದಾನೆ ಆ ಆತ ಈಗ ಪೊಲೀಸ್ ವ್ಯಾನಿಗೆ ಹತ್ತುತ್ತಿದ್ದಾನೆ. ಸೊ ಸ್ಥಳದಿಂದ ಅಂದರೆ ಈ ನೇತ್ರಾವತಿ ಬ್ರಿಡ್ಜ್ ಏನಿದೆ, ಬ್ರಿಡ್ಜಿನ ಪಕ್ಕದಲ್ಲೇ ನಾಲ್ಕನೇ ಸ್ಪಾಟನ್ನು ಮಾ ಗುರುತು ಮಾಡಲಾಗಿತ್ತು. ಆ ಸ್ಪಾಟ್ನಲ್ಲಿ ಇದೀಗ ಕಾರ್ಯಾಚರಣೆಯನ್ನು ಮಾಡಿದರು. ಮಾನವರ ಸಹಾಯದಿಂದಲೇ, ಅಂದರೆ ಯಾವುದೇ ರೀತಿಯ ಯಂತ್ರಗಳನ್ನು ಬಳಸದೆ ಮಾನವರ ಅವರನ್ನೇ, ಅಂದರೆ ಒಂದಷ್ಟು ಕಾರ್ಮಿಕರನ್ನೇ ಬಳಸಿಕೊಂಡು, ಹಾರೆ, ಪಿಕಾಸಿ ಈ ರೀತಿಯ ಉಪಕರಣಗಳನ್ನು ಬಳಸಿಕೊಂಡು ಈ ಒಂದು ಕಾರ್ಯಾಚರಣೆಯನ್ನು ಮಾಡಿದರು. ಗುಂಡಿ ಅಗೆಯುವಂಥ ಪ್ರಕ್ರಿಯೆ, ಉತ್ಖನನ ಪ್ರಕ್ರಿಯೆ ಏನಿದೆ, ಈ ಪ್ರಕ್ರಿಯೆಯನ್ನು ಮಾಡಿರುವಂಥದ್ದು. ಆದರೆ ಯಾವುದೇ ರೀತಿಯ ಕುರುಹುಗಳು, ಸುಳಿವುಗಳು ಪತ್ತೆ ಆಗಿಲ್ಲ. ಅಸ್ಥಿಪಂಜರ ಇರುವ ಬಗ್ಗೆ ಆಗಲಿ, ಬೇರೆ ಯಾವುದೇ ರೀತಿಯಾದಂತಹ ಕಳೇಬರ ಇರೋ ಇರೋದ ರೀತಿಯಾಗಿ ಯಾವುದೇ ಕುರುಹುಗಳು ಪತ್ತೆ ಆಗಿಲ್ಲ. ಈಗ ಸದ್ಯಕ್ಕೆ ಈ ಸ್ಥಳದಿಂದ ಏನಿದ್ದಾನೆ ದೂರುದಾರ, ಸಾಕ್ಷಿದಾರ ಏನಿದ್ದಾನೆ ಅವನನ್ನು ಕರೆದುಕೊಂಡು ಪೊಲೀಸ್ನವರು ಹೋಗ್ತಿರುವಂಥ ದೃಶ್ಯಗಳನ್ನು ನೀವು ನೋಡ್ತಾ ಇದ್ದೀರಿ. ಸೊ ಇದೇ ಒಂದು ವಾಹನದಲ್ಲಿ ಸಾಕ್ಷಿದಾರ ಇರುವಂಥದ್ದು. ಆತನಿಗೆ ಕಂಪ್ಲೀಟಾಗಿ ನೀವು ನೋಡ್ತಾ ಇರ್ಬೋದು, ಕಂಪ್ಲೀಟಾಗಿ ಆತನನ್ನು ಮುಖಕ್ಕೆ ಕವರ್ ಮಾಡಲಾಗಿದೆ. ಕಣ್ಣನ್ನು ಹೊರತುಪಡಿಸಿ ಆತ ಯಾರು ಅನ್ನುವಂಥ ವಿಚಾರ ಏನಿದೆ ಅದು ಗೊತ್ತಾಗಬಾರ್ದು ಅನ್ನುವಂಥ ದೃಷ್ಟಿಯಿಂದ ಕಂಪ್ಲೀಟಾಗಿ ಆತನ ಬಾಡಿಯನ್ನು ಕವರ್ ಮಾಡಲಾಗಿದೆ. ಕೇವಲ ಕಣ್ಣುಗಳು ಮಾತ್ರ ನಮಗೆ ಗೋಚರಿಸ್ತವೆ. ಹಾಗಾಗಿ ಆ ಅದರ ಮುಖಾಂತರ ಆತ ಯಾರು ಅಂತೇಳಿ ಯಾರಿಗೂ ಕೂಡ ಗೊತ್ತಾಗೋದಿಲ್ಲ ಅಷ್ಟು ಸುಲಭವಾಗಿ. ಹಾಗಾಗಿ ಎಷ್ಟೋ ಜನ ಆತನ ಯಾರಿರ್ಬೋದು ಅನ್ನೋ ದೃಷ್ಟಿಯಿಂದ ಪ್ರತ್ಯಕ್ಷವಾಗಿ ಬಂದು ಹತ್ತಿರದಿಂದ ನೋಡಿದರೆ ಗೊತ್ತಾಗ್ಬೋದು ಅನ್ನೋ ದೃಷ್ಟಿಯಿಂದ ಬಂದರು. ಆದರೆ ಆತನ ಸುಳಿವು ಗೊತ್ತಾಗ್ತಾ ಇಲ್ಲ. ಹೀಗಾಗಿ ಈಗ ಸದ್ಯ ಆತ ಈ ಒಂದು ಸ್ಥಳದಿಂದ ಏನೊಂದು ನೇತ್ರಾವತಿ ಬ್ರಿಡ್ಜ್ ಏನಿದೆ, ಈ ಬ್ರಿಡ್ಜಿನ ಪಕ್ಕದಲ್ಲಿ ನಾಲ್ಕನೆಯ ಗುಂಡಿಯನ್ನು ಅಗೆಯುವಂಥ ಪ್ರಕ್ರಿಯೆ ಇಲ್ಲಿವರೆಗೂ ಕೂಡ ನಡೆಯಿತು. ಆದರೆ ಯಾವುದೇ ರೀತಿಯಾದಂತಹ ಸುಳಿವು ಪತ್ತೆಯಾಗಿಲ್ಲ. ಸಾಕ್ಷಿದಾರ, ದೂರುದಾರ ಆರೋಪಿಸಿದಂತೆ ಆ ತಾನು ಒಂದಷ್ಟು ಹೆಣಗಳನ್ನು ಈ ಭಾಗದಲ್ಲಿ ಹೂತಿಟ್ಟಿದ್ದೇನೆ, ನೀವು ರಕ್ಷಣೆಯನ್ನು ಕೊಟ್ಟರೆ ನಾನು ಆ ಸ್ಥಳಗಳನ್ನು, ಆ ಹೆಣಗಳನ್ನು ಹೊರತೆಗಿಲಿಕ್ಕೆ ಸಹಕಾರವನ್ನು ಕೊಡ್ತೇನೆ, ತೋರಿಸ್ತೇನೆ ಅಂತ ಹೇಳಿದ. ಆದರೆ ಯಾವುದೇ ರೀತಿಯ ಕುರುಹುಗಳಾಗಲಿ ಸುಳಿವು ಪತ್ತೆಯಾಗಿಲ್ಲ. ಈ ಹಿನ್ನೆಲೆಯಲ್ಲಿ ನಾಲ್ಕನೇ ದಿನದ ಏನೊಂದು ಗುಂಡಿ ಅಗೆಯುವಂಥ ಕಾರ್ಯ, ಉತ್ಖನನ ಕಾರ್ಯ ಏನಿದೆ ಅದು ಮುಕ್ತಾಯಗೊಂಡಿದೆ. ಸದ್ಯಕ್ಕೆ ಯಾವುದೇ ಸುಳಿವುಗಳು ಪತ್ತೆ ಆಗದೇ ಇರುವಂಥದ್ದು. ಹಾಗಾಗಿ ಇನ್ನು ಈ ಒಂದು ಸ್ಥಳದಲ್ಲಿ ಒಂದಷ್ಟು ದೃಶ್ಯಗಳನ್ನು ನೀವು ನೋಡೋದಾದರೆ ಯಾವ ರೀತಿಯಾಗಿ ಇದೆ ಅನ್ನೋದನ್ನ, ಜನ ಜಂಗುಳಿಯೇ ಇಲ್ಲಿ ಇರುವಂಥದ್ದು. ವಾಹನಗಳು ಕೂಡ ಏನು ಧರ್ಮಸ್ಥಳಕ್ಕೆ ಹೋಗುವಂಥ ವಾಹನಗಳ ಎಂಟ್ರಿ ಇಲ್ಲೇ ಆಗೋ ಆಗೋದ್ರಿಂದ ನೀವು ನೋಡ್ತಿರ್ಬೋದು, ಬಸ್ಸುಗಳಿರ್ಬೋದು, ಬೇರೆ ಬೇರೆ ಖಾಸಗಿ ವಾಹನಗಳು ಕೂಡ ಇದೇ ಒಂದು ಮಾರ್ಗದಲ್ಲಿ ಓಡಾಡ್ತಿರೋದ್ರಿಂದ ಒಂದಷ್ಟು ಜ ಇಲ್ಲಿ ಜನಸಂದಣಿ ಎದ್ದು ಕಾಣ್ತಾ ಇದೆ. ತುಂಬ ಜನರು ಕುತೂಹಲದಿಂದ ಇಲ್ಲಿಗೆ ಬಂದಿರುವಂಥದ್ದು. ಏನಾಗ್ತಿದೆ ಅನ್ನುವಂಥ ವಿಚಾರವನ್ನು ತಿಳ್ಕೊಳ್ಳಿಕ್ಕೆ ತುಂಬಷ್ಟು ಒಂದಷ್ಟು ಮಂದಿ ಇಲ್ಲಿಗೆ ಬಂದಿರುವಂಥದ್ದು. ತುಂಬ ಕಾತುರತೆಯಿಂದ, ಕುತೂಹಲದಿಂದ ಈ ಎಲ್ಲ ಬೆಳವಣಿಗೆಗಳನ್ನು ನೋಡ್ತಾ ಇರುವಂಥದ್ದು. ಸದ್ಯಕ್ಕೆ ಈಗ ನಾಲ್ಕನೇ ದಿನದ ಗುಂಡಿ ಅಗೆಯುವಂಥ ಕಾರ್ಯ ಏನಿದೆ ಅದು ಮುಕ್ತಾಯಗೊಂಡಿರುವಂಥದ್ದು. ಈ ಎಲ್ಲ ದೃಶ್ಯಗಳು ನೀವು ನೋಡ್ತಾ ಇದ್ದೀರಿ. ಇಲ್ಲಿ ಯಾವ ರೀತಿಯಾದಂಥ ವಾತಾವರಣ ಇದೆ, ಜನರಲ್ಲಿ ಯಾವ ರೀತಿಯಾದಂತಹ ಒಂದು ಆ ಕುತೂಹಲ ಮಾರ್ಪಟ್ಟಿತ್ತು ಅನ್ನೋದ್ರ ಬಗ್ಗೆ ಒಂದಷ್ಟು ಜನರೆಲ್ಲರೂ ಕೂಡ ಇಲ್ಲಿ ಬಂದಿದ್ರು. ಇಲ್ಲಿ ಏನು ಕೆಲಸ ಆಗ್ತದೆ, ಯಾವ ರೀತಿಯ ಡೆವಲಪ್ಮೆಂಟ್ಗಳು ಆಗ್ತಾ ಇತ್ತು ಎಲ್ಲವನ್ನು ಕೂಡ ಖುದ್ದು ನೋಡಿದರು. ಈಗಾಗಲೇ ನಾನು ಹೇಳಿದಂತೆ ಎಸ್ ಐ ಟಿಯ ಮುಖ್ಯಸ್ಥರಾಗಿರುವಂಥ ಪ್ರಣಬ್ ಮೊಹಂತಿ ಏನಿದ್ದಾರೆ ಅವರು ಕೂಡ ಈ ಒಂದು ಉತ್ಖನನ ಕಾರ್ಯದಲ್ಲಿ ಕಣ್ಣಾರೆ ನೋಡಿದರು, ಯಾವ ರೀತಿಯಾಗಿ ಈ ಎಲ್ಲ ಕೆಲಸಗಳು ಇಲ್ಲಿ ನಡೀತಾ ಇದೆ ಅನ್ನುವಂಥದ್ದನ್ನ. ಆದರೆ ಸದ್ಯಕ್ಕೆ ದೊರೆತಿರುವ ಮಾಹಿತಿಗಳ ಪ್ರಕಾರ ಯಾವುದೇ ಸುಳಿವು, ಯಾವುದೇ ಒಂದು ಸಾಕ್ಷ್ಯ ಇಲ್ಲಿಗೆ ಸಿಕ್ಕಿಲ್ಲ. ಹಾಗಾಗಿ ಸದ್ಯಕ್ಕೆ ಆ ದೂರುದಾರನನ್ನ, ಸಾಕ್ಷಿದಾರನನ್ನ ಇಲ್ಲಿಂದ ನೇತ್ರಾವತಿಯ ಏನೊಂದು ಬ್ರಿಡ್ಜ್ ಇತ್ತು, ಈ ಬ್ರಿಡ್ಜ್ನಿಂದ ಆತನನ್ನು ಕರೆದುಕೊಂಡು ಹೋಗಿದ್ದಾರೆ. ಮತ್ತೆ ನಾಳೆ ಯಾವ ರೀತಿಯ ಡೆವಲಪ್ಮೆಂಟ್ಗಳು ಆಗುತ್ತೆ ಎಲ್ಲವನ್ನು ಕೂಡ ನಿಮಗೆ ಕೊಡುವಂತಹ, ನಿಮಗೆ ಸ್ಥಳದಿಂದಲೇ ಬಿತ್ತರಿಸುವಂಥ ಪ್ರಯತ್ನವನ್ನು public impact ಮಾಡುತ್ತೆ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು public impact, ಜನಶಕ್ತಿಯೇ ನಿರ್ಣಾಯಕ.